ಇವತ್ತು ನಾವು ರಾಶಿ ಕಂಪನಿಯ ಸಿಕ್ಸ್ ಫೈವ್ ನೈನ್ ಹತ್ತಿ ಬೀಜಗಳ ಬಗ್ಗೆ ತಿಳಿಯೋಣ. ಈ ಹತ್ತಿ ಬೀಜಗಳು ಎರಡು ಸಾವಿರದ ಹತ್ತರಿಂದಲೂ ಮಾರುಕಟ್ಟೆಯಲ್ಲಿ ಹೆಸರಾಗಿವೆ. ದೊಡ್ಡ ಸೈಜ್ ಹಾಗೂ ಭಾರವಾದ ಕಾಯಿಗಳಿಗೆ ಹೆಸರುವಾಸಿ. ಮರದ ಮೇಲೆಯೇ ಬೀಜಗಳು ಒಡೆದು ಹತ್ತಿ ಹೊರಬರುತ್ತದೆ. ಅದರಿಂದ ಹತ್ತಿಯನ್ನು ಬಿಡಿಸುವುದು ಸುಲಭವಾಗುತ್ತದೆ, ಇಳುವರಿಯನ್ನು ಹೆಚ್ಚಿಸುತ್ತದೆ. ಇದು ವಿಶೇಷವಾಗಿ ಎರೆಮಣ್ಣು ಅಥವಾ ಕಪ್ಪು ಹತ್ತಿ ಮಣ್ಣಿಗೆ ಸೂಕ್ತ. ಹೂ ಬಿಡುವ ಮತ್ತು ಕಾಯಿ ಬಿಡುವ ಹಂತಗಳಲ್ಲಿ ನೀರು ಹಾಕುವುದು ಬಹಳ ಮುಖ್ಯ. ಈ ಸಸಿ ಹೆಚ್ಚಿನ ಶಾಖೆಗಳು ಬಿಡುವ ಸಾಮರ್ಥ್ಯವನ್ನು ಹೊಂದಿರುತ್ತದೆ. ಅದರಿಂದ ಸಸಿಗಳ ಸಾಲು ನಡುವೆ ನಾಲ್ಕು ಅಡಿ ಮತ್ತು ಸಸಿಗಳ ನಡುವೆ ಒಂದೂವರೆ ಅಡಿ ಅಂತರವನ್ನು ಇಡಲು ಮರೆಯಬೇಡಿ. ಇದು ನೂರ ಐವತ್ತರಿಂದ ನೂರ ಅರವತ್ತು ದಿನಗಳ ಕಾಲ ಹೊಂದಿರುತ್ತದೆ. ಗುಲಾಬಿ ಕಾಯಿ ಕೊರಕ ಹುಳದ ತೀವ್ರತೆಯನ್ನು ತಡೆಗಟ್ಟಲು ಏಪ್ರಿಲ್, ಮೇ ಮತ್ತು ಜೂನ್ ತಿಂಗಳಲ್ಲಿ ಇದನ್ನು ಬಿತ್ತುವುದು ಉತ್ತಮ. ಹೆಚ್ಚಿನ ಇಳುವರಿಗಾಗಿ ಸಮಯಕ್ಕೆ ಸರಿಯಾಗಿ ಕೀಟನಾಶಕಗಳನ್ನು ಸಿಂಪಡಿಸಬೇಕು. ಬೇರೆ ಯಾವುದಾದರೂ ಬೀಜಗಳ ವಿವರಗಳನ್ನು ತಿಳಿಯಲು ಬಯಸಿದರೆ ಕಮೆಂಟ್ ರೂಪದಲ್ಲಿ ನಮಗೆ ತಿಳಿಸಿ.